ಒಪ್ಕೊಂಬಿಟ್ಲು ಕಣ್ಲಾ ಪ್ರೀತಿ ಮಾಡೋಕೆ.
ರೆಡಿನಾ? ಹಾ, ರೆಡಿ.
ಅಣ್ಣ.
ಏನ್ಲ?
ನಿನ್ ಡೈಲಾಗ್ ಕೇಳಕ್ ಬಾರಿ ಮಸ್ತ್ ಇರ್ತಾವ. ಈ ಸಿಚುವೇಶನ್ ತಕ್ಕಂತ ಒಂದ್ ಡೈಲಾಗ್ ಹೇಳಿ ಗಿಲ್ಲಿ ಹೊಡೆಯೋಣ ನೋಡೋಣ.
ಹಾ, ಈ ಜವಾರಿ ಹುಡುಗನಿಂದ ಒಂದ್ ಜವಾರಿ ಡೈಲಾಗ್. ಗೋಡಿ ಮ್ಯಾಗ ಅಲ್ಲಿ, ಮನೆ ಮುಂದೆ ನಲ್ಲಿ, ಭಾರತದ ರಾಜಧಾನಿ ಡೆಲ್ಲಿ, ನಾನು ಇವಾಗ ಹೊಡಿತೀನಿ ಗಿಲ್ಲಿ, ಹಿಡ್ಕೊಳ್ಳೆ ಮಲ್ಲಿ. ಏ, ಈ ಕಡೆ ಬಾರಿ, ಚಿನ್ನಗಿರಿ ಬೀಳುತ್ತೆ ಮತ್ತೆ ಕೋಟ್ ನಾ ತೋರಿಸ್ಲನ.
ಅಣ್ಣ ಅಣ್ಣ, ಇನ್ನೊಂದು.
ಮಜ್ಜಿಗೆ ಕಡಿಯಕ್ ಬೇಕು ಕಡ್ಗೋಲು, ಹುಲ್ ಕೊಯ್ಯಕ್ ಬೇಕು ಕುಡ್ಗೋಲು. ನಮ್ಮ ಗ್ರಾಮೀಣ ಮಕ್ಕಳ ನೆಚ್ಚಿನ ಕ್ರೀಡೆ ಈ ಚಿನ್ನಿಕೋಲು.
ಅಣ್ಣ, ಇದೇ ಲಾಸ್ಟ್ ಚಾನ್ಸ್. ಇದೇನ್ ಮೇಲಿದಾಳಲ್ಲ, ಸುಮ್ನೆ ಮುಟ್ಟಿ ಎತ್ಕೊಂಬಿಡ ಅಷ್ಟೇ.
ಅಣ್ಣ, ಯಾಕೆ ಆಟಕ್ಕೆ ಬರಲ್ಲ?
ಇಲ್ರಲೇ, ನೀವು ಆಡ್ರಿ, ನಾನು ನಾಳೆ ಸಿಗ್ತೀನಿ.
ಸರಿ ಸರಿ ಸರಿ. ಹಾ, ರೆಡಿನಾ?
ಏನಪ್ಪ ಗೋಪಿ, ಓದಿದ್ದಾಯ್ತಾ ನಿನ್ ಪಿಪಿ?
ನಮ್ದು ಹಂಗೆ ಇದ್ದಿದ್ ಬಾ ಮಗ. ಮಗ, ನಾಳೆ ನಮ್ಮ ಹುಡುಗಿನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ.
ಹಾ. ಹೌದಾ? ಅಬ್ಬಬ್ಬ, ಅಂತೂ ಇಂತೂ. ಏನಪ್ಪ, ಗುದ್ಲೆ ಪೂಜೆಗೆ ಏನಾದ್ರು ಪ್ಲಾನ್ ಮಾಡ್ಕೊಂಡು ಏನು?
ಏ ಥೂ, ಇಲ್ಲಪ್ಪ, ಹಾಗೇನಿಲ್ಲ, ಜಸ್ಟ್ ಕ್ಯಾಜುವಲ್ ಆಗಿ ಮೀಟ್ ಮಾಡ್ಕೊಂಬರಕ್ ಹೋಗ್ತಾ ಇದ್ದೀನಿ.
ಸರಿ ಸರಿ, ಹೋಗ್ ಬಾ, ತಮಾಷೆ ಮಾಡ್ದೆ.
ಮಗ, ಜೊತೆಗೆ ನೀನು ಬಂದಿದ್ರೆ ಚೆನ್ನಾಗಿತ್ತು.
ಹಾ? ಯಾಕಪ್ಪ, ನೀವಿಬ್ರು ಅಲ್ಲಿ ಕುತ್ಕೊಂಡು ಕುಚ್ಚು ಕುಚ್ಚು ಮಾಡ್ತೀರ, ನಾನು ಟಚ್ ಪಚ್ಚ ನೋಡ್ಬೇಕಾ? ಹೋಗಲೇ.
ಮಗ, ಅವಳೊಬ್ಳೇ ಬರ್ತಾ ಇಲ್ಲ, ಜೊತೆಗೆ ಅವ್ಳ ಫ್ರೆಂಡ್ ಕರ್ಕೊಂಡ್ ಬರ್ತಿದ್ದಾಳೆ.
ಫ್ರೆಂಡ?
ಹಾ,
ಚೆನ್ನಾಗಿದ್ದಾಳ?
ನಾನು ಅಷ್ಟು ನೋಡಿಲ್ಲ ಮಗ.
ಹೋಗ್ಲಿ ಬಿಡು, ನಾಳೆ ಅಲ್ಲಿಗೆ ಹೋಗ್ತೀವಲ್ಲ, ಅಲ್ಲೇ ನೋಡೋಣಂತೆ. ಹೌದು, ಎಲ್ಲಿ ಬರಕ್ಕೆ ಹೇಳ?
ಬೆಟ್ಟದ ಮೇಲೆ.
ಹಾ ಹಾ, ಓಕೆ ಡನ್. ವಾವ್ ಸಂದೀಪ, ಏನ್ ಸಖತ್ತೈತಲ್ಲ ಲೊಕೇಶನ್,
ಹೇಳ್ ಮಗ. ಸೂಪರ್ ಆಗಿದೆ ಅಲ್ಲ ಮಗ?
ನಮ್ಮೂರ್ ಸುತ್ತಮುತ್ತ ಇಂಥದ್ದೊಂದು ಜಾಗ ಐತೆ ಅನ್ನೋದು ಗೊತ್ತಿಲ್ಲ ನೋಡೆ. ಹಾ, ಎಲ್ಲಮ್ಮ ಇನ್ನು ನಿಮ್ಮ ಹುಡುಗಿ ಕಾಣ್ತಾ ಇಲ್ಲ? ಏನ್ ಇವತ್ತ ಬರ್ತಾಳೆ ಹಂಗೆ?
ಇಷ್ಟೊತ್ತಿ ಬರ್ಬೇಕಿತ್ಲೇ ಮಗ. ನಮ್ಮ ಹುಡುಗಿ.
ಈ ನನ್ನ ಮಗನಿಗೆ ಇಂಥ ಹುಡುಗಿನ? ಅಯ್ಯೋ, ಇವನ್ ಹುಡುಗಿನ ಹಿಂಗದಳಂದ್ರೆ ಇನ್ನ ಅವಳ ಫ್ರೆಂಡ್ ಇನ್ನೆಂಗಿರ್ಬೋದು. ಹೌದು, ಅವಳೆಲ್ಲಿ ಕಾಣಿಸ್ತಾ ಇಲ್ವಲ್ಲ?
ಇವಳು ಇವಳ ಫ್ರೆಂಡ? ಏನಪ್ಪ ದೇವ್ರೆ, ಗೂಬೆಗೆ ಬೆಳ್ಳಕ್ಕಿ ಕೊಟ್ಟು ಅದರಿಂದ ಯಾವುದೋ ಚಿಟ್ಗುಬ್ಬಿ ಕಳ್ಸಿದ್ಯಾ? ನಮ್ಗಿದ್ಯಾವುದು ವರ್ಕೌಟ್ ಆದಂಗೆ ಕಾಣಲ್ಲ, ಸುಮ್ಮನೆ ಆಸೆಯಿಂದ ಬಂದೆ. ಛೇ.
ಗೋಪಿ, ಇವಳು ನನ್ನ ಫ್ರೆಂಡ್ ಸಂಗೀತ ಅಂತ.
ಹಾಯ್.
ಅರೆ, ಇವಳು ಫ್ರೆಂಡಾ? ಅದೇ ಅನ್ಕೊಂಡೆ, ಹಲಸ್ಲಣಿಗೆ ಅವತ್ತಿದ್ರು ಜೇನುತುಪ್ಪನೆ ಕಾಂಬಿನೇಷನ್ನು ಔಡ್ಲೆಣೆ ಅಲ್ಲ ಅಂತ. ನಾನೇ ಕನ್ಫ್ಯೂಸ್ ಆಗೋದೆ, ಸಾರಿ.
ಇವ್ ನನ್ನ ಫ್ರೆಂಡ್ ಕನಕ ಅಂತ.
ಹಾಯ್.
ಹಾಯ್.
ಅಂದಂಗೆ ಇವಳು ನನ್ನ ಫ್ರೆಂಡ್ ಸಂಗೀತ ಅಂತ.
ಹಾಯ್.
ಹಾಯ್.
ಸಾಕಾಗಿ ಬಿಡ್ಲಿ. ಬನ್ನಿ ಮೇಲೋಣ.
ಹೇ, ನಿಮ್ಮಿಬ್ಬರ ಮಧ್ಯೆ ನಾವ್ಯಾಕೆ? ಹೂವಿಗೂ ದುಂಬಿಗೂ ಲವ್ ಆಗೋ ಟೈಮಲ್ಲಿ ಮಧ್ಯೆ ಯಾರಾದ್ರೂ ಇದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೀವು ಹೋಗಿ ಬನ್ನಿ, ನೀವು ಬರೋ ತನಕ ನಾವಿಲ್ಲೇ ಕಾಯ್ತಾ ಇರ್ತೀವಿ. ಏನ್ರಿ?
ಹಾಂ.
ಹಾಂ ಹಾಂ ಸರಿ, ಹೊರಡಿ ಹೊರಡಿ, ಲೇಟ್ ಆಯ್ತು, ಹೊರಡಿ, ಬೇಗ ಬನ್ನಿ. ಹಾಂ, ಮೇಲೊಂದು ಪುಟ್ಟದ ಶಿವನ ಗುಡಿ ಇದೆ, ಬನ್ನಿ ಹೋಗಿ ಕೈ ಮುಖಂಬರೋಣ.
ಹಾಂ, ಹೋಗೋಣ.
ಹಾಂ ಬನ್ನಿ. ಎಸ್.
ಗೋಪಿ,
ಹಾ ಹೇಳು ಗೀತಾ.
ಮನೇಲಿ ನಮ್ ವಿಷಯ ಮಾತಾಡ್ತೀನಿ ಅಂದ್ರಲ್ಲ, ಮಾತಾಡಿದ್ರಾ?
ಇಲ್ಲ ಗೀತಾ, ಇಷ್ಟರಲ್ಲಿ ಹೇಳ್ತೀನಿ. ನೀನು ಹೇಳ್ದಾ?
ನೀನ್ ಹೇಳ್ದೆ ನಾನೆಲ್ಲ ಹೇಳಕ್ಕಾಗತ್ತೆ?
ಹೌದಲ್ಲ, ಸರಿ ಹೇಳೋಣ.
ಅಲ್ಲೇ ನೋಡ್ತಿದ್ದೀರಾ?
ನಿಮ್ಮ ಫ್ರೆಂಡ್ ನನ್ನ ಫ್ರೆಂಡ್ ಏನು ಮಾಡ್ತಾ ಇದಾರಂತ ನೋಡ್ತಾ ಇದ್ದೀನಿ.
ಅವ್ರೇನಾದ್ರೂ ಮಾಡ್ಕೊಳ್ಳಿ, ನೀವು ಬಂದಿರೋ ಕೆಲ್ಸ ನೋಡಿ.
ರೀ ಸಂಗೀತ ಅವ್ರೆ, ಒಂದೇ ಒಂದು ಕೊಬ್ಬರಿ ಚೂರಿದೆ, ನಾನೇ ತಿನ್ಲಾ?
ಪರವಾಗಿಲ್ಲ, ತಿನ್ನಿ.
Thank you ರೀ.
ಈ ಪ್ರಕೃತಿ ಎಷ್ಟು ಚಂದ ಅಲ್ವಾ?
ಹಾಂ ಹಾಂ, ಪ್ರಕೃತಿನೂ ಅಷ್ಟೇ ಚೆನ್ನಾಗಿದೆ, ನನ್ನ ಎದುರುಗಡೆ ನಿಂತಿರೋ ಆಕೃತಿನೂ ಅಷ್ಟೇ ಚೆನ್ನಾಗಿದೆ. ಹುಡುಗಿ ಡೈಲಾಗಿಗೆ ಮೆಲ್ಟಾದ್ಲು, ಪಟಾಯಿಸೋದೇನು ಅಷ್ಟೊಂದು ಕಷ್ಟ ಅಲ್ಲ ಅನಿಸುತ್ತೆ. ಕಾಳಾಕಿ ಭಾಳ ಕೊಡೋಣ. ರೀ ಸಂಗೀತ ಅವ್ರೆ, ಈ ನೇಚರ್ ಮಧ್ಯೆ ನಿಮ್ಮನ್ನು ನೋಡ್ತಾ ಇದ್ರೆ ನಿಮ್ಮ ಮೇಲೊಂದು ಕವಿತೆ ಬರಿಬೇಕು ಅನಿಸ್ತಾ ಇದೆ.
ಹೋ, ನೀವು ಕವಿತೆ ಬೇರೆ ಬರೀತೀರಾ? ಹೇಳಿ ನೋಡೋಣ.
ನೀವು ಚಂದವೋ ನಿಮ್ಮ ಉಡುಪು ಚಂದವೋ, ಆ ಉಡುಪಿನಲ್ಲಿ ನೀವು ಚಂದವೋ ಇಲ್ಲ ನಿಮ್ಮಿಂದ ಆ ಉಡುಪೇ ಚಂದವೋ? ನೀವು ಚಂದವೋ ನಿಮ್ಮ ಮೊಗವು ಚಂದವೋ, ಆ ಮೊಗವಿನಲ್ಲಿ ನಗುವು ಚಂದವೋ ಇಲ್ಲ ನಿಮ್ಮ ಮೊಗದಿಂದ ಆ ನಗುವೇ ಚಂದವೋ?
ವಾವ್, ಸೂಪರ್ ರೀ, ನೈಸ್ ಆ್ಯಂಡ್ thank you. ಹೌದು, ನೀವ್ಯಾಕೆ ನಿಮ್ಮ ಕವಿತೆಗಳನ್ನೆಲ್ಲ ವೀಡಿಯೋಸ್ ಮಾಡಿ ರೀಲ್ಸ್ಗೆ ಅಪ್ಲೋಡ್ ಮಾಡಬಾರ್ದು? ನಿಮ್ಮ ವೀಡಿಯೋಸ್ ಏನಾದರೂ ಕ್ಲಿಕ್ ಆದರೆ ಫೇಮಸ್ ಆಗಿಬಿಡ್ತೀರಾ ರೀ. ಟ್ರೈ ಮಾಡಿ.
ರೀ, ನಾನು ಆಲ್ರೆಡಿ ರೀಲ್ಸ್ ಮಾಡ್ತಾ ಇದ್ದೀನಿ ರೀ. ಹತ್ತತ್ರ 45,000 ಜನ ಫಾಲೋವರ್ಸ್ ಇದ್ದಾರೆ. ಲೈಕ್ಸು ವ್ಯೂಸು ಚೆನ್ನಾಗೇ ಬರ್ತಾ ಇದ್ದಾವೆ.
ಹೌದಾ? ಹಾಗಾದರೆ ನಿಮ್ಮ ಇನ್ಸ್ಟಾಗ್ರಾಮ್ ID ಹೇಳಿ, ಚೆಕ್ ಮಾಡ್ತೀನಿ.
Kanaka KK55 continue ಕೊಡಿರಿ, ಬೇಸ್ ಕೊಡಬೇಡಿ.
ಹೌದಲ್ಲ ರೀ, ಒಳ್ಳೆ ಫಾಲೋವರ್ಸೇ ಇದ್ದಾರೆ.
ಹಾಂ ರೀ. ಶಾಲೆಯಲ್ಲಿ ಬರ್ತಿತ್ತು ನಿದ್ದೆ, ಎಕ್ಸಾಮಲ್ಲಿ ಸುಮ್ಮನೆ ಕುಂತು ಎದ್ದೆ, ಸಿಗಲಿಲ್ಲ ನನಗೆ ಯಾವುದೇ ಹುದ್ದೆ. ಆದರೆ ಏನಾಯ್ತು, ಕೊನೆ ಕೈ ಹಿಡ್ದಿದ್ದು ನಮ್ಮ ಅಪ್ಪನ ಗದ್ದೆ.
ರೀ, ಈ ವಿಡಿಯೋ ನಾನು ನೋಡಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಬೇರೆಯವರಿದ್ರು. ಆ ವಿಡಿಯೋಗೆ 2 ಲಕ್ಷ ಚಿಲ್ಲರೆ ಏನೋ ಲೈಕ್ಸ್ ಕೂಡ ಬಂದಿದ್ದು ಗೊತ್ತಾ?
ಏನ್ ಮಾಡೋದ್ರಿ, ಈ ಸೋಷಿಯಲ್ ಮೀಡಿಯಾ ಇರೋದೇ ಹಾಗೆ. ಯಾರ್ದೋ ವಿಡಿಯೋಗೆ ಇನ್ಯಾರೋ ಲಿಪ್ಸಿಂಕ್ ಮಾಡಿ ಇನ್ಯಾರೋ ವೈರಲ್ ಆಗ್ತಾರೆ.
ಅದು ನಿಜಾನೇ ಬಿಡಿ. ಆದರೆ don't worry, ನೀವು ಒಂದಲ್ಲ ಒಂದಿನ ವೈರಲ್ ಆಗೇ ಆಗ್ತೀರಾ.
Thank you.
ಹೌದು, ನಿಮ್ಮನ್ನು ಇಷ್ಟೊಂದು ಜನ ಫಾಲೋ ಮಾಡ್ತಾ ಇದ್ದಾರೆ, ಆದರೆ ನೀವು ಮಾತ್ರ ಯಾಕೆ ಯಾರನ್ನು ಫಾಲೋನೇ ಮಾಡ್ತಿಲ್ಲ? ಯಾರನ್ನು ಫಾಲೋ ಮಾಡಬಾರ್ದು ಅನ್ನೋ ಈಗೋನಾ?
ಅದು ಈಗೂ ಅಲ್ಲ ರೀ, ಒಂದು ನಿರ್ಧಾರ.
ಏನದು?
ನನ್ನ ಇನ್ಸ್ಟಾ ಫಾಲೋಯಿಂಗ್ ಲಿಸ್ಟಲ್ಲಿ ನಾ ಫಾಲೋ ಮಾಡೋ ಮೊದಲನೇ ವ್ಯಕ್ತಿ ನನ್ನ ಹುಡುಗಿ ಆಗಿರ್ಬೇಕು ಅಂತ ನನ್ನ ಆಸೆ.
ಹೋ ಹಾಗೆ. ಹಾಗಾದರೆ ನಿಮ್ಗೆ ಯಾರು ಲವರ್ ಇಲ್ವಾ?
ಯಾರೂ ಇಲ್ಲ ರೀ.
ನಿಮಗೆ ಲವರ್ ಇಲ್ಲ ಅಂದರೆ ಯಾರೂ ನಂಬಲ್ಲ. ಇನ್ಸ್ಟಾದಲ್ಲಿ ಅಷ್ಟೊಂದು ಫಾಲೋವರ್ಸ್ ಇದ್ದಾರೆ, ಯಾರೂ ಬಿದ್ದಿಲ್ವಾ? ನಂಗೆ ಯಾಕೋ ಡೌಟು.
ಅಯ್ಯೋ ನೀವಲ್ಲ ರೀ, ಕಳ್ಳನ ಮಕ್ಕಳು ನನ್ನ ಫ್ರೆಂಡ್ಸು ಕೂಡ ನಂಬಲ್ಲ. ಅಲ್ಲ, ಲವರ್ ಏನು ಆಧಾರ್ ಕಾರ್ಡ ಎಲ್ಲರ ಹತ್ರ ಇರೋಕೆ?
<laughs> ಅದು ನಿಜಾನೇ ಬಿಡಿ. Don't worry, ನೀವಿನ್ನೂ ಸಿಂಗಲ್ ಆಗಿದ್ದೀರಾ ಅಂದರೆ ಆ ಬ್ರಹ್ಮ ನಿಮ್ಮ ಲವ್ ಸ್ಟೋರಿನ ಇನ್ನೂ ಸುಂದರವಾಗಿ ಬರೀತಾ ಇರ್ಬೋದು. ವೇಟ್ ಮಾಡಿ, ಇವತ್ತಲ್ಲ ನಾಳೆ ನಿಮ್ಗೊಂದು ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ.
ಆ ಒಳ್ಳೆ ಹುಡುಗಿ ನೀವೇ ಯಾಕೆ ಆಗ್ಬಾರ್ದು?
ನೀವೇನ್ರಿ ಅದೇನೋ ಹೇಳ್ತಾರಲ್ಲ, ಮದುವೆ ಆಗೋ ಪೂಜಾರಿ ಅಂದರೆ ನೀನೇ ನನ್ನ ಹೆಂಡತಿ ಅನ್ನಂತೆ, ಹಾಗಾಯ್ತು ನಿಮ್ಮ ಕತೆ. ನಾನೇನೋ ನಿಮ್ಗೊಂದು ಒಳ್ಳೆ ಹುಡುಗಿ ಸಿಗಲಿ ಅಂತ ಆಶಿಸಿದ್ನಪ್ಪ, ಅದಕ್ಕೆ ನೀವು ನನ್ನನ್ನೇ ಹಿಡ್ಕೊಳ್ಳೋದಾ?
ಹಿಂಗೆ ಅಪ್ರೋಚ್ ಮಾಡಿದವರೆಲ್ಲ ಜಾರ್ಕೊಳ್ತಾ ಹೋದ್ರೆ ಇನ್ನು ಲವರ್ಲಿಂದ ಸಿಗ್ಬೇಕು. ಅಲ್ಲ, ನೀವು ಹುಡುಗಿರಲ್ಲ ಯಾಕೆ ಹಿಂಗೆ ಅಂತ ಒಂದು ಎಸ್ ಅನ್ಬೇಕು, ಇಲ್ಲ ನೋ ಅನ್ಬೇಕು. ಅದು ಬಿಟ್ಟು ನಿಮ್ಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ಜಾರ್ಕೊಳ್ತಿರಲ್ಲ ಯಾಕೆ? ಆ ಒಳ್ಳೆ ಹುಡುಗಿ ನೀವೇ ಅಂತ ನಿಮ್ಗೆ ಅನ್ಸೋದೇ ಇಲ್ವಾ? ಅಥವಾ ಹಿಂಗೆ ಹೇಳೋರು ಯಾರು ಒಳ್ಳೆ ಹುಡುಗರು ಆಗೇ ಇರಲ್ವಾ?
ಅಯ್ಯೋ ಅದಾಗಲ್ಲ ರೀ, ಎಲ್ಲರೂ ಕಾಮನ್ ಆಗಿ ಹೇಳೋದು ಅದನ್ನೇ ಅಲ್ವಾ? ಅದಕ್ಕೆ ನಾನು ಹೇಳೋದ್ನಪ್ಪ, ತಪ್ಪಾ?
ಎಲ್ರೂ ಹೇಳಲ್ಲ, ಹುಡುಗಿರು ಮಾತ್ರ ಹೇಳೋದು. ಒಂದು ಹುಡುಗಿ ಒಂದು ಹುಡುಗನ ಬಿಟ್ಟು ಹೋಗ್ಬೇಕಾದ್ರೆ ನಿನಗೆ ನನಗಿಂತ ಒಳ್ಳೆ ಹುಡುಗಿ ಸಿಗಲಿ ಅಂತ ಹೇಳೋಗ್ತಾರೆ. ಆದರೆ ಯಾವ ಹುಡುಗನೂ ನಿನಗೆ ನನಗಿಂತ ಒಳ್ಳೆ ಹುಡುಗ ಸಿಗಲಿ ಅಂತ ಹೇಳಲ್ಲ. ಯಾಕೆ ಅಂದರೆ ಹುಡುಗರೆಲ್ಲರೂ ಒಳ್ಳೆಯವರೇ ಆಗಿರ್ತಾರೆ. ಹೋಗ್ಲಿ ಬಿಡಿ, ಕತೆ ಯಾಕೋ ಟ್ರ್ಯಾಕ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾಯಿದೆ. ಇವಾಗ ಡೈರೆಕ್ಟಾಗಿ ಟಾಪಿಕ್ ಬಂದ್ಬಿಡ್ತೀನಿ. ನಿಮ್ಮನ್ನು ನೋಡಿದಾಗ ಮನಸ್ಸಲ್ಲಿ ಒಂದೆರಡು ಸಾಲು ಹುಟ್ಟಿದ್ವು, ಹೇಳ ರೀ ಸಂಗೀತ ಅವರೇ. ಆ ನಿಮ್ಮ ಖಾಲಿ ಕೊರಳು, ಆ ನಿಮ್ಮ ಖಾಲಿ ಬೆರಳು ನೋಡಿದೆ, ಅವೆರಡಕ್ಕೂ ಒಡೆಯ ನೀನಾಗು ಅಂತ ನನ್ನ ಮನಸ್ಸು ಹೇಳ್ತು. ಆ ಮನಸ್ಸಿನ ರಾಯಭಾರಿಯಾಗಿ ನಾನು ಬಂದಿದ್ದೀನಿ. ಈ ಮನಸ್ಸಿನ ಜೊತೆ ನಿಮ್ಮ ಮನಸ್ಸನ್ನ ಜೋಡಿ ಮಾಡ್ತೀರೇನ್ರಿ? ಅವೆರಡು ಕೂಡಿ ಬಾಳ್ತವೆ.
ನಿಮ್ಮ ಕವಿತೆ ತುಂಬ ಚೆನ್ನಾಗಿದೆ, ಇನ್ನೊಂಚೂರು ಇಂಪ್ರೆಸ್ ಆಗೋ ಥರ ಏನಾದರೂ ಹೇಳಿ.
ರೀ, ಖುಷಿಗೆ ತಲೆ ಏನು ಓಡ್ತಾ ಇಲ್ಲ ರೀ. ಹಾ, ಜಾತಕ ಪಕ್ಷಿ ಪೌರ್ಣಮಿಗೆ ಕಾಯೋ ತರ, ಕೋಗಿಲೆ ವಸಂತ ಕಾಯೋ ತರ ನಾನು ನಿಮ್ಮಂತ ಬ್ಯೂಟಿಫುಲ್ ಹುಡುಗಿಗೆ ಕಾಯ್ತಾ ಇದ್ದೆ ರೀ. ನೀವ್ಯಾಕೆ ನನ್ನ ಬಾಳಿಗೆ ಪೌರ್ಣಮಿ ಮತ್ತೆ ವಸಂತ ಆಗ್ಬಾರ್ದು? ಆಗ್ತೀರೇನ್ರಿ?
ರೀ, ಆರ್ಕೆಸ್ಟ್ರಾದಲ್ಲಿ ಹಾಕ್ತಾರೆ ಮೈಕು, ಬೇಕರಿ ಸಿಗುತ್ತೆ ಕೇಕು, ನಿಮ್ಮ ನೋಡಿ ನಾನು ಅದೇ ಸೈಕು. ಅಲ್ಲ ರೀ, ಇದು ಜೋಕು, ಸುಮ್ನೆ ಒಪ್ಕೊಂಡ್ಬಿಡ್ರಿ ನಕ್ಕು. ರೀ, ಇನ್ನಿಷ್ಟ ಆಗ್ಲಿಲ್ವಾ? ಚಂದ್ರನಿಗೆ ಇನ್ನೊಂದ್ ಹೆಸರು ಶಶಿ. ನಿಮ್ಮ ನೋಡಿದ್ರೆ ಏನೋ ಒಂಥರ ನನಗೆ ಖುಷಿ, ನೀರನ್ನು ಕಾಯಿಸಿದ್ರಾಗುತ್ತೆ ಬಿಸಿ, ನೀವ್ ಹಿಂಗ್ ಹೇಳೋ ತಡ ಮಾಡಿದ್ರೆ ಯಾಕೋ ಮನಸ್ಸಿಗೆ ಕಸಿ ಬಿಸಿ. ಬೇಗ ಏನಾದ್ರೊಂದು ಹೇಳ್ರಿ ರೂಪಸಿ.
ಯಪ್ಪ ಸಾಕು ರೀ.
ಸಾಕ? ಹಾಗಾದ್ರೆ ಇಷ್ಟನ ಹೇಳ್ರಿ.
ಬಾಯ್ ಬಿಟ್ಟೆಲ್ಲ ಹೇಳೋಕ್ಕಾಗಲ್ಲ, ಬಟ್ ನಿಮ್ಮ ಇನ್ಸ್ಟಾ ಫಾಲೋಯಿಂಗ್ ಲಿಸ್ಟಲ್ಲಿ ಮೊದಲನೇ ವ್ಯಕ್ತಿ ನಾನು ಆಗಕ್ಕೆ ಇಷ್ಟಪಡ್ತೀನಿ.
ಗೋಪಿ, ಟೈಮ್ ಆಯ್ತು, ಹೊರಡೋಣ. ಪಾಪ ಅವರಿಬ್ರು ನಮಗೋಸ್ಕರ ಅಲ್ಲಿ ಕಾಯ್ತಿರ್ತಾರೆ.
ಇಷ್ಟು ಬೇಗನಾ?
ಹ್ಮ್.
ಸರಿ ಬಾ. ಏನ್ ಕನಕ, ಇಲ್ಲೆಲ್ಲಾರು ಕ್ಯಾಮ್ರಾ ಇಟ್ಟು ರೀಲ್ಸ್ ಏನಾರು ಮಾಡ್ತಾ ಇದೀಯಾ?
ಲೇ ಗುಬಾಲ್, ಇದು ರೀಲ್ ಅಲ್ಲ ಕಣೋ, ರಿಯಲ್.
ಮಗ, ಇದೆಲ್ಲ ಹೆಂಗೋ? How is it possible?
ಇದಕ್ಕೆಲ್ಲ ಇನ್ಸ್ಪಿರೇಷನ್ ನಮ್ಮ ಉಪ್ಪಿ ಬಾಸು.
Uppi ಬಾಸ ಹೇಗೋ?
ಹೇಳಿಲ್ವಾ ಅವರು 18ರಿಂದ 20 ವರ್ಷದ ಹುಡುಗಿನ ಬರೀ ಡೈಲಾಗ್ ಹೊಡೆದೆ ಪಟಾಯಿಸ್ಬೋದು ಅಂತ? ಆ ಫಾರ್ಮುಲಾನ ಇಲ್ಲಿ ಯೂಸ್ ಮಾಡಿದೆ, ವರ್ಕೌಟ್ ಆಯಿತು, ನನಗೂ ಹುಡುಗಿ ಸಿಕ್ಲು.
ಓ ಹಾಗೆ, ಒಂಟಿ ಇದ್ದವನು ಜಂಟಿ ಆದೆ. ಇನ್ಮೇಲಿಂದ ನಾವಿಬ್ರು ನಮಗಿಬ್ರು.